ಪಟ್ಟಣದ ನಾಡ ಕಚೇರಿಯಲ್ಲಿ ಅಧಿಕಾರಿ ಕಂದಾಯ ನಿರೀಕ್ಷಕರಾದಂತಹ ಚೇತನ್‌ಕುಮಾರ್ ಸರಿಯಾಗಿ ಕರ್ತವ್ಯ ನಿರ್ವಹಿಸದೇ ಇರುವ ಕಾರಣ ಕೆಲಸದಿಂದ ವಜಾ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸಿ ಆಗ್ರಹಿಸಿದರು. ಪಟ್ಟಣದ ಕೆಆರ್ಎಸ್ ಪಾರ್ಟಿಯ ಚಳ್ಳಕೆರೆ ಇವರ ಸಹಯೋಗದೊಂದಿಗೆ ಶುಕ್ರವಾರ ನಾಡ ಕಚೇರಿಯ ಅವ್ಯವಸ್ಥೆಯ ಬಗ್ಗೆ ಹಾಗೂ ಅಧಿಕಾರದ ನಿರ್ಲಕ್ಷ್ಯದ ಬಗ್ಗೆ ಪ್ರತಿಭಟನೆ ಮಾಡಲಾಯಿತು. ನಾಡ ಕಚೇರಿಯ ಕೊಠಡಿ ಖಾಲಿ ಇದ್ದರೂ ಸಮೇತ ಖಾಸಗಿ ಕೊಠಡಿಯನ್ನ ಸ್ವತಃ ಹಣದಿಂದ ಬಾಡಿಗೆ ಪಡೆದು ಖಾಸಗಿ ಕೊಠಡಿಯಲ್ಲಿ ಸರ್ಕಾರಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಉಪತಹಸೀಲ್ದಾರ್ ಶಕುಂತಲಾ ಮೇಡಂ ಅವರನ್ನ ವಿಚಾರಿಸಿದಾಗ ಖಾಸಗಿ ಕೊಠಡಿ ಬಗ್ಗೆ ನಮಗೆ ಗಮನ ಬಂದಿರಲಿಲ್ಲ. ನಾಯಕನಹಟ್ಟಿ ಸುತ್ತಮುತ್ತಲಿನ ರೈತರಿಗೆ, ನಾಗರಿಕರಿಗೆ, ಸಾರ್ವಜನಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ತುಂಬಾ ಅನಾನುಕೂಲವಾಗ್ತಿದೆ. ನಾಗರಿಕರು, ಸಾರ್ವಜನಿಕರು ನಾಡ ಕಚೇರಿಗೆ ಆಗಮಿಸಿ ಕಂದಾಯ ನಿರೀಕ್ಷಕರನ್ನ ಕೇಳಿದರೆ ಇವರು ಖಾಸಗಿ ಕೊಠಡಿಯಲ್ಲಿ ಇದ್ದಾರೆ, ಅಲ್ಲಿಗೆ ಹೋಗಿ ತಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ ಎಂಬ ಉತ್ತರ ಕೇಳಿ ಬರ್ತಾ ಇದೆ. ಇದರಿಂದಾಗಿ ರೈತರಿಗೆ, ನಾಗರಿಕರಿಗೆ, ಸಾರ್ವಜನಿಕರಿಗೆ ತುಂಬಾ ಅಲೆದಾಡುವ ಪರಿಸ್ಥಿತಿ ಬಂದಿದೆ. ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಬೇಕು ಎಂದು ಆಗ್ರಹಿಸಿದರು. ನಾಯಕನಹಟ್ಟಿ ಹೋಬಳಿಯ ರೈತರು ಸಂಬಂಧಪಟ್ಟಂತಹ ದಾಖಲೆಗಳನ್ನು ಒಂದು ಖಾಸಗಿ ಕೊಠಡಿ ರಿಟೆಕ್ ನಾಯಕನಹಟ್ಟಿ ಹೋಬಳಿ ರೈತರ ಸಂಬಂಧಪಟ್ಟ ದಾಖಲೆಗಳನ್ನು ಒಂದು ಖಾಸಗಿ ಕೊಠಡಿಯಲ್ಲಿಟ್ಟರೆ ಆ ಖಾಸಗಿ ಕೊಠಡಿಯಲ್ಲಿ ಏನಾದರೂ ಅನಾಹುತ ಆದರೆ ದಾಖಲೆಗಳು ಜವಾಬ್ದಾರಿಯನ್ನ ಯಾವ ಅಧಿಕಾರಿ ಹೊರ್ತಾರೆ ಎಂದು ತಿಳಿಸಬೇಕಿದೆ. ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಅನೇಕ ಬಾರಿ ಉಪ ತಹಸೀಲ್ದಾರ್ ಅವರಿಗೂ ಮನವಿ ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ದೂರಿದರು. KSR party Mahesh C ನಂಗ್ ರಿಟೆಕ್ ಕೆಆರ್ಎಸ್ ಪಾರ್ಟಿ ಮಹೇಶ್ ಸಿ ನಗರಂಗೇರಿ ರಾಜ್ಯ ಕಾರ್ಯಕಾರಿ ಸದಸ್ಯರು ಇವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಓ ಉಪ್ಪಾರಟ್ಟಿ, ಬಾಲರಾಜ್ ಪ್ರಧಾನ ಕಾರ್ಯದರ್ಶಿ ಚಳ್ಳಕೆರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರಚಾರ ಸಮಿತಿ ಅಧ್ಯಕ್ಷ ಟಿಟಿ ಹರೀಶ್, ತಿಪ್ಪೇಸ್ವಾಮಿ, ಬೋರಯ್ಯ, ಮಂಜುನಾಥ್, ತಿಪ್ಪಿರಮ್ಮ, ಓಬನ ತಿಪ್ಪೇಸ್ವಾಮಿ, ಇನ್ನೂ ಅನೇಕ ನಾಯಕನಹಟ್ಟಿ ಹೋಬಳಿಯ ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮಸ್ಥರು, ನಾಗರಿಕರು ಭಾಗವಹಿಸಿದರು. News report Harish Nayakanahatti.
ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ಹೋಬಳಿ ಅಧ್ಯಕ್ಷನಾದ ಡಾಕ್ಟರ್ ನಾಗರಾಜ್ ಮೀಸೆ ಹಾಗೂ KRS ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಹೇಶ್ ಸರ್ ಹಾಗೂ ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಾದಂತಹ ಮಹೇಶ್ ಸರ್ ಹಾಗೂ ಬಾಲರಾಜ್ ಸರ್ ಬಂದಿದ್ದಾರೆ.
ರಾಜ್ಯ ಅಲ್ಲ, ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯ.
ಈಗ ನಾವು ಅವರು ಒಂದು ಕರೆಗೆ ನಾವು ಅವ್ರ ಗಮನಕ್ಕೆ ತಂದ್ವಿ. ಇಲ್ಲಿ ನಾಡ ಕಚೇರಿಯಲ್ಲಿ RI separate room ಮಾಡಿ ಅವ್ರದ್ದೇ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ ಸರ್ ಅಂತ ಅವರಿಗೆ ಗಮನ ಹರಿಸಿದಾಗ ಅವರು ವಾಲಂಟಿಯರ್ಗೆ ಬಂದ್ಬಿಟ್ಟು ಇಲ್ಲೆಲ್ಲ ಸ್ಥಳ ಪರಿಶೀಲನೆ ಮಾಡಿ ಅದು ಉಪ ತಹಸೀಲ್ದಾರ್ ಅವ್ರನ್ನ ಮಾಹಿತಿ ತಗೊಂಡು ಅದು ಜಿಲ್ಲಾಧಿಕಾರಿಗಳಿಗೂ ಗಮನ ಹರಿಸೋಂಥ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಈಗ ಏನಂತಂದರೆ, ಈಗ ಸಪ್ರೇಟಾಗಿ ಒಂದು 4-5 ಸಾವಿರ ರೂಪಾಯಿ ರೂಮ್ ಮಾಡಿಬಿಟ್ಟು ಅಲ್ಲಿ RI ಅವರು ಇದು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಅದು ಸರ್ಕಾರದಿಂದ ಬಾಡಿಗೆ ಕೊಡ್ತಾ ಇದ್ದಾರೋ ಇಲ್ಲ ಇವರೇ ಕೈ ಜೇಬಿಂದ ಕೊಡ್ತಾ ಇದ್ದಾರೋ ಅದು ಅಸ್ಪಷ್ಟತೆ ಇದೆ. ಹಾಗಾಗಿ ಅದನ್ನು ನಾವು ಹೇಳ್ಬೇಕು ಅವರು. ಅದರಂತೆ ಸರ್ಕಾರಿ ದಾಖಲೆಗಳು ಕೊಟ್ಟ ಖಾಸಗಿ ಕೊಠಡಿಯಲ್ಲಿ ಇಟ್ಟಿದ್ದಾರೆ. ಆ ಸರ್ಕಾರಿ ದಾಖಲೆಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಈ ತಹಶೀಲ್ದಾರ್ ಹೊಣೆ ಆಗ್ತಾರ, ಉಪ ತಹಶೀಲ್ದಾರ್ ಹೊಣೆ ಆಗ್ತಾರ, ಆದರೆ RI ಹೊಣೆ ಆಗ್ತಾರ, ಜಿಲ್ಲಾಧಿಕಾರಿಗಳ ಹೊಣೆ ಆಗ್ತಾರ? ಇದಕ್ಕೆ ಅವರು ಸ್ಪಷ್ಟ ನಿರ್ದೇಶನವನ್ನು ಕೊಡಬೇಕಾಗತ್ತಂತ ನಾವು ಕೇಳ್ಕೊತಾ ಇದ್ವಿ. ಇಷ್ಟೇ ನನ್ನ ಮಾತು.
ಏನು ಫೇಸ್ಬುಕ್ ಲೈವ್ ಮಾಡುವ ಸಂದರ್ಭದಲ್ಲಿ ಇಲ್ಲಿ ನೆಟ್ವರ್ಕ್ ಇಶ್ಯೂ ಆಗಿರೋದ್ರಿಂದ ಕಟ್ಟಾಗಿದೆ. ಹಾಗಾಗಿ ನಾವು ಈಗ ಈ ನಾರ್ಮಲ್ ವಿಡಿಯೋವನ್ನು ನೋಡಿ ಈ ವಿಚಾರವನ್ನು ಈ ವಿಡಿಯೋ ಮೂಲಕದಲ್ಲಿ ಎಲ್ಲ ವಿಚಾರವನ್ನು ಗಮನಿಸಿ ಈ ವಿಡಿಯೋವನ್ನು ಮಾಡಿ ನಾವು ಇದರಲ್ಲಿ ಅಪ್ಲೋಡ್ ಮಾಡ್ತೇವೆ. ವಿಚಾರ ಎಷ್ಟಿದೆ, ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ನಾಡ ಕಚೇರಿಯಲ್ಲಿ ಅಧಿಕಾರಿಗಳ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಒಂದು ಕೊಠಡಿಯ ವ್ಯವಸ್ಥೆ ಇದ್ದೂ ಅವರು ಖಾಸಗಿ ಕಚೇರಿಯನ್ನು ಮಾಡಿಕೊಂಡಿರೋದು ಮತ್ತು ನಂತರ ಅದೇ ಹಂತದ ಕೆಳ ಹಂತದಲ್ಲಿರುವಂಥ DT ಕೆಳಗಡೆ ಹಂತದಲ್ಲಿರುವಂಥವ್ರು ನಂತರ RA ಕೆಳಗಡೆ ಇರುವಂತಹ ಏನು VAಗಳು ಏನಿದ್ದಾರೆ, ನಾವು ಅಂದರೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಅಂತ ನಾವು ಏನು ಹೇಳ್ತೀವಿ, ಅವರು ಸಹ ಸರಿಯಾದ ರೀತಿಯಲ್ಲಿ ಅವ್ರ ಮೂಲ ಸ್ಥಾನದಲ್ಲಿ ಇರತಕ್ಕಂಥ ಗ್ರಾಮಗಳಿಗೆ ಹೋಗ್ಬಿಟ್ಟು ಕೆಲಸವನ್ನು ನಿರ್ವಹಿಸಬೇಕು. ಇವರು ಸಹ ಅದೇ ರೀತಿ ಚಾಲಿ ಅಂದರೆ ಯಾವುದೋ ಒಂದು ಕಟ್ಟಡವನ್ನು ಮಾಡ್ಕೊಳ್ಳೋದು, ಯಾವುದೋ ಸಂದಿನಲ್ಲಿ ಇರುವಂಥದ್ದು. ಇವರು ರೈತರು ಹುಡ್ಕೊಂಡು ಅವ್ರು ಕೇಳ್ಕೊಂಡು ಇವ್ರು ಕೇಳ್ಕೊಂಡು ಇಲ್ಲಿ ಬಂದು ಅಲ್ಲಿ ಬಂದು ಅವ್ರ ಪೆಟ್ರೋಲು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಹೋಗೋದೇ ಅಲ್ದಾಡುವಂಥ ಪರಿಸ್ಥಿತಿನೇ ಇನ್ನೂ ಇದು ನಿವಾರಣೆ ಆಗ್ತಾ ಇಲ್ಲ. ಇದು ಮಾನ್ಯ ತಹಶೀಲ್ದಾರ್ ಅವರು ಗಮನಿಸಬೇಕು. ಇದು ನಿಮ್ಮ ಗಮನಕ್ಕೆ ಇದ್ದು ಈ ರೀತಿ ಆಗ್ತಾ ಇದೆ ಅಂದರೆ ಅದು ನಿಮ್ಮ ನಿರ್ಲಕ್ಷ್ಯ, ಅಥವಾ ನನ್ನ ಗಮನಕ್ಕೆ ಬಂದಿಲ್ಲ ಅವರು ಈ ಥರ ವ್ಯವಸ್ಥೆ ಇದೆ ಅಂದರೆ ಅದನ್ನ ನೀವು ಸರಿಪಡಿಸಿ. ಎರಡು ವಿಚಾರ, ಇಲ್ಲ ಸರಿಪಡಿಸಿ, ಇಲ್ಲ ನನಗೆಲ್ಲ ವಿಚಾರ ಗೊತ್ತಿದೆ, ಇದು ಈಗೇನೇ ಇರೋದು ವ್ಯವಸ್ಥೆ, ನಾನು ಲಿಬರಲ್ಲೇ ಬಿಟ್ಬಿಟ್ಟಿದ್ದೀನಿ, ಅಧಿಕಾರಿಗಳು ಎಲ್ಲಿ ಬೇಕಾದ್ರೆ ಕೊಠಡಿಗಳನ್ನ ಖಾಸಗಿ ಕಚೇರಿಗಳನ್ನ ಮಾಡ್ಕೊಳ್ಳಿ, ಯಾವ ಸಮಯಕ್ಕನ ಬರಲಿ, ಅವ್ರು ಎಲ್ಲನ ಇರಲಿ ಅನ್ನೋಂಥ ನಿಮ್ಮ ಆದೇಶ ಏನಾದರೂ ಕೊಟ್ಟಿದ್ರೆ ದಯವಿಟ್ಟು ಅದನ್ನ ನೀವು ಸ್ಪಷ್ಟಪಡಿಸ್ಬಿಡಿ. ಹೌದು, ನಾನು ಹೇಳಿದ್ದೀನಿ ಹೀಗೆ ಮಾಡೋದವರು, ನೀವು ಸಾರ್ವಜನಿಕರು ರೈತರು ಹೀಗೆ ಬಂದು ನೀವು ಹೋಗಿ ಅಂತ ಏನಾದಿದ್ರೆ ದಯವಿಟ್ಟು ತಹಶೀಲ್ದಾರ್ ಅವರು ಸ್ಪಷ್ಟಪಡಿಸಬೇಕಾಗಿದೆ. ಆ ನಂತರ ಮಾನ್ಯ DC ಅವರು ಶ್ರೀ ವೆಂಕಟೇಶ್ ಅವರು ಸಹ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್, ನಿಮ್ಮ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ತಾಲೂಕಿನಲ್ಲಿರ್ತಕ್ಕಂಥ ತಹಶೀಲ್ದಾರ್ ಅವರು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಇಲ್ಲವೇ ಅನ್ನೋದಕ್ಕೆ ಈ ರೀತಿಯಂತಹ ನಿದರ್ಶನಗಳು ಬರ್ತಾ ಇದೆ. ದಯವಿಟ್ಟು ಈ ಮುಖಾಂತರ ನಿಮಗೆ ಮೂಲಕ ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀವಿ. ಈ ರೀತಿಯಾದಂತಹ ಸಮಸ್ಯೆಗಳನ್ನು, ಮೂಲ ಸಮಸ್ಯೆಗಳನ್ನು ದಯವಿಟ್ಟು ನೀವು ಬಗೆಹರಿಸ್ತೀರಾ ಅಂತೇಳಿ ನಾವು ಮನವಿ ಮಾಡ್ತಾ ಇದ್ವಿ. ಒಂದು ವೇಳೆ ನೀವು ಯಾವುದು ಸರಿಯಾಗಿ ಬಗೆಹರಿಸೋಕ್ಕಾಗಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ ಅನ್ನೋದಾದರೆ ಮುಂದಿನ ದಿನದಲ್ಲಿ ನಾವು ಅದಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ. ನಮಸ್ಕಾರ.